ಉತ್ತರ ಕರ್ನಾಟಕದ ಸಸ್ಯಕಾಶಿ ಎಂದೇ ಕರೆಯಲ್ಪಡುವ ಗದಗ ಜಿಲ್ಲೆಯ ಕಪ್ಪತ ಗುಡ್ಡವನ್ನು ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶವೆಂದು ಘೋಷಿಸಬೇಕೆಂಬ ಹೋರಾಟ ಆ ಭಾಗದಲ್ಲಿ ತೀವ್ರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಗದಗ ಜಿಲ್ಲಾಡಳಿತ ನಿನ್ನೆ ಡಂಬಳ ಗ್ರಾಮದಲ್ಲಿ ಸಾರ್ವಜನಿಕ ಸಮಾಲೋಚನಾ ಸಭೆ ಹಮ್ಮಿಕೊಂಡಿತ್ತು. ಸಭೆಯಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಆದ್ರಿಂದ ತಾಂತ್ರಿಕ ಕಾರಣಗಳು ಏನೇ ಇರಲಿ, ಏನೇ ಬಂದಿರಲಿ, ಇವತ್ತು
ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್ ಕಪ್ಪತ ಗುಡ್ಡ ಉಳಿಯಬೇಕೆನ್ನುವುದು ರಾಜ್ಯ ಸರ್ಕಾರದ ಆಶಯ ಕೂಡ ಎಂದರು.
ಗಮನಿಸಿ, ಎಲ್ಲ ಪಂಚಾಯತ್ಗಳಲ್ಲಿ ನೋಡ್ರಿ, ಗ್ರಾಮಸ್ಥರಲ್ಲಿ ನೋಡ್ರಿ, ಇವತ್ತು ಒಟ್ಟಾಭಿಪ್ರಾಯ ಇವತ್ತು ಮೂಡ್ತಾ ಇದೆ.
ಸ್ಥಳೀಯ ಶಾಸಕ ಜಿಎಸ್ ಪಾಟೀಲ್ ಕಪ್ಪತ ಗುಡ್ಡ ಉಳಿಸುವ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕ ಭಾಗದ ಜನರ ಮನವಿಯನ್ನು ಸರ್ಕಾರ ಆಲಿಸಬೇಕು ಎಂದರು.
ಗುಡ್ಡವನ್ನು ಬಿಟ್ಟು ಕೊಡೋದಿಲ್ಲ, ಅದರಲ್ಲಿ ಯಾವ ಆತಂಕ ಪಡುವ ಅವಶ್ಯ ಇಲ್ಲ. ಇದನ್ನ ನಿಮ್ಮ ಧ್ವನಿ ಇವತ್ತು ಶ್ರೀ ಮುಖ್ಯಮಂತ್ರಿಗಳಿಗೆ ಮುಟ್ಟಿದೆ.
ಮಾಜಿ ಸಚಿವ ಎಸ್ಎಸ್ ಪಾಟೀಲ್ ಕಪ್ಪತ ಗುಡ್ಡದಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡಲು ಅವಕಾಶ ನೀಡುವುದಿಲ್ಲ ಎಂದರು.
ಎಂದಿಗೂ ನಾವೆಲ್ಲ ಇಲ್ಲಿ ಗದಗ ಜಿಲ್ಲೆ ಜನತೆ ಇದೆ.
ಇದಕ್ಕೂ ಮುನ್ನ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಪ್ರತಿಭಟನೆ, ಬೈಕ್ ರ್ಯಾಲಿ ನಡೆಸಿ ಕಪ್ಪತಗುಡ್ಡ ಉಳಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.